Hi friend, good morning. Sujatha YouTube ಚಾನಲ್ಗೆ ಸ್ವಾಗತ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಪ್ಲೀಸ್. ನಾವು ಹಿರಿಯರ ಪೂಜೆ ನಮ್ಮ ಮನೇಲಿ ಹೇಗೆ ಮಾಡಿದ್ವಿ ಅಂತ ಹೇಳಿ ಈ ವಿಡಿಯೋದಲ್ಲಿ ಡೀಟೇಲಾಗಿ ತೋರಿಸ್ತೀನಿ ನೋಡಿ ಫ್ರೆಂಡ್, ನಾವು ಯಾವ ಥರ ಮಾಡ್ತೀವಿ ಹಿರಿಯರ ಪೂಜೆ ಅಂತ ಹೇಳಿ. ಹಾಗೆ ನಾದಿನಿ ಬಂದಳು ಬೆಳಗ್ಗೆ ಆ ಮನೆಯಿಂದ ನಮ್ಮ ಮನೆ ಹಿರಿಯರ ಪೂಜೆ ಮಾಡಲಿಕ್ಕೆ ಅಂತ ಹೇಳಿ.
ತೋಳ್ ಮಡ್ಚ್ಕೆ ಅದನ್ನ.
ಅವ್ನು ನಮ್ಗಿಂತ ದೊಡ್ಡ ಸೈಜ್ ಬೇಕು ಬಟ್ಟೆ.
ಹೈಟ್ ಅದಾನಲ್ಲ, ನಿನಗೆ ಎಮ್ ಬೇಕು.
ಪೂರ್ತಿ ಸೊಂಟ 36 ಸಾಕು ಅವ್ನಿಗೆ, 32.
ನಮ್ಮ ಮನೆಯವ್ರಿಗೆ ಎದಕ್ಕೆ ಹೋಗಂಗಿಲ್ಲ ಅದು.
ಇಲ್ಲಿ ನಿನ್ನ ಹಾಕ್ಯಂತಾನ ಕೊಡು.
ಹೇಗೆ?
ಹಾಗೆ ಮಧ್ಯಾಹ್ನದಿಂದ ಪೂಜೆಗೆಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ವಿ. ದೀಪ ಎಲ್ಲ ರೆಡಿ ಮಾಡ್ತಾಯಿದ್ಲು ಸಂಜೆ ಪೂಜೆಗೆ ಅಂತ ಹೇಳಿ. ಹಾಗೆ ನನ್ನ ಮಗಳಿಗೆ ಹಬ್ಬಕ್ಕೆ ಹೊಸ ಬಟ್ಟೆ ತಂದಿದ್ವಲ್ಲ, ಅವ್ರ ಅತ್ತೆಗೆ ತೋರಿಸ್ತಾ ಇದ್ಲು, ನಾನು ಇದು ತೊಗೊಂಡೆ ನೋಡು ಅಂತ ಹೇಳಿ. ನನ್ನ ಮಗಳು ಇವಾಗ ಟ್ರೆಂಡಿಂಗಲ್ಲಿ ನಾವು ಯಾವ ಥರ ವೇರ್ ಮಾಡ್ತೀವಿ ಅದೇ ಥರ ಬಟ್ಟೆ ಬೇಕು ಅಂತ ಹೇಳಿ ತೆಗ್ಸ್ಕೊಂಡಿದ್ಲು.
ಈ ಸರಿ ಈ ಥರ ಬೇಕು ಅಂತ ತಗೊಂಡಳವ ಡ್ರೆಸ್ಗಳು. ನಮ್ಮ ಥರ ಹಾಂ, ಆ ಥರ ಬೇಕಂತ ಈ ಸರಿ ಅವ್ನು ತಗೊಂಡ.
ಅವ್ರ ಅತ್ತೆಗೆ ತೋರಿಸ್ತಾ ಇದ್ಲು. ಇನ್ನೇ ನಾವು ಪೂಜೆಗೆಲ್ಲ ಅಡುಗೆ ಎಲ್ಲ ಮಾಡಬೇಕಾಗಿತ್ತು. ಎಲ್ಲ ಬೇಗ ಬೇಗ ಅಡುಗೆ ಮಾಡ್ಕೊಳೋಣ ಅಂತ ಹೇಳಿ ಪ್ರಿಪ್ರೇಷನ್ಗೆ ರೆಡಿ ಮಾಡ್ಕೊಂಡ್ವಿ. ಅದೇ ಗ್ಯಾಪಲ್ಲೇ ನನ್ನ ಮಗಳಿಗೇನ ಬಟ್ಟೆ ತೆಕ್ಕೊಡೋಣ ಅಂತ ಹೇಳಿ ಶಾಪ್ಗೆ ಹೋಗ್ತಾ ಇದ್ವಿ.
ನನ್ನ ಫೋನ್ ಕ್ಯಾಮ್ರಾ ಚೆನ್ನಾಗಿ.
ನೋಡಿ, ಅವಳು ಹೋದರೆ ಒಂದು 50 ಡ್ರೆಸ್ ತೆಗೆಸಿ 50 ಡ್ರೆಸ್ ನೋಡಿ ಅದು ಫೈನಲ್ ಒಂದು ಕನ್ಫರ್ಮ್ ಆಯಿತು ಡ್ರೆಸ್ಸು ನನ್ನ ಮಗಳಿಗೆ ಅಂತ ಹೇಳಿ. ಅದೇ ಫೈನಲ್ ಆದಮೇಲೆ ಇನ್ನೇನು ಅಡುಗೆಗೆ ಬಂದ್ವಿ.
ಏನು ರಿವಿಷನ್ ಐತಿ ಎಲ್ಲ.
ನಮ್ಮ ಮನೆಯಲ್ಲಿ ಇವತ್ತು ಪಾಸ್ತಾ ಮಾಡ್ತಿದ್ದಾರೆ. ಪಾಸ್ತಾ ಮಾಡೋಕ್ಕೆಲ್ಲರೂ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲರೂ ಇಲ್ಲಿ ಮಲ್ಕೊಂಡಿದ್ದಾರೆ. ನಮ್ಮಪ್ಪ ಮಲಗಿದ್ದಾರೆ, ನಮ್ಮ ಅಜ್ಜಿ ಕೂತಿದ್ದಾರೆ.
ಹಾಗೆ ನಮ್ಮ ಅತ್ತೆ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಹಿರಿಯರಿಗೆ ಬಟ್ಟೆ ಎಲ್ಲ ಹಾಕ್ಬೇಕಲ್ಲ, ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಅವರೇ ರೆಡಿ ಮಾಡ್ತಾಯಿದ್ರು. ಇನ್ನೇನು ನಮಗೆ ಅಡುಗೆದಷ್ಟೇ ಡಿಪಾರ್ಟ್ಮೆಂಟು, ಅಡುಗೆ ಡಿಪಾರ್ಟ್ಮೆಂಟ್ ಇದು ಮಾಡಿದ್ವಿ. ಅವರು ಅದು ಕೊಡು ಇದು ಕೊಡು ಅಂತ ಕೇಳ್ತಾಯಿದ್ರು. ಎಲ್ಲ ಕೊಟ್ಟಾದಮೇಲೆ ಪೂಜೆಗೆ ಇನ್ನೇನು ಅಡುಗೆ ಎಲ್ಲ ಮಾಡ್ಬೇಕಲ್ಲ, ನಮ್ಮ ನಾದಿನಿ ಅಡುಗೆ ಮನೆಗೆ ಹೋದ್ಲು ಅಡುಗೆ ಮಾಡಲಿಕ್ಕೆ ಅಂತ ಹೇಳಿ.
ಅಡಗೆ ಅಡಗೆ ಬೆಳಗ್ಗೆಯಿಂದ ಬರೀ ಅಡಗೆ ಇವರದು. ಏನ್ ಮಾಡ್ತಿದ್ದಾರೆ? ಏನ್ ಮಾಡ್ತಿದ್ಯಾ ಮಮ್ಮಿ? ಬೋಂಡಾ. ವಾವ್
ಏನೈತೆ ಇಲ್ಲ ಗೊತ್ತಿಲ್ಲ, ಬೋಂಡ ಇದ್ಬಿಟ್ರಂತೂ.
wow wow wow.
ಸಂಜೆ ಹಚ್ಚಲಿಕ್ಕೆ ಅಂತ ಹೇಳಿ ದೀಪ ರೆಡಿ ಮಾಡ್ಕೊತಾ ಇದ್ಲು. ಎಲ್ಲರೂ ಒಂದೊಂದೇ ಒಂದು ಕೆಲಸ ಮಾಡ್ಕೊಂಡ್ರೆ ಬೇಗ ಕೆಲಸ ಆಗುತ್ತೆ ಅಂತ ಹೇಳಿ ಎಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ರು. ಅದರಲ್ಲಿ ನನ್ನ ಮಗಂದಂತೂ ತೀಟೆ, ಅವ್ರ ಅಪ್ಪಂಗೆ ಏನೋ ಹೇಳಿ ಪಟಾಕಿ ಹಚ್ಚೋಣ ಪಟಾಕಿ ಹಚ್ಚೋಣ ಅಂತ ಹೇಳಿ ಹಿಂಸೆ ಕೊಡ್ತಾ ಇದ್ದ.
ಪಟಾಕಿ ಪಟಾಕಿ ಅಂತ ನಮ್ಮ ಗುಂಡು.
ಇನ್ನೇ ನಾವು ದೀಪ ರೆಡಿ ಮಾಡ್ಕೊಂಡ್ವಿ. ದೀಪ ಎಲ್ಲ ರೆಡಿ ಆದಮೇಲೆ ಇನ್ನೇನು ಸಂಜೆ ಪೂಜೆಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಪ್ರಿಪ್ರೇಷನ್ಗೆ ಐಡಿಯಾ ಕೊಡ್ತಾಯಿದ್ರು, ಹೇಗೆ ಮಾಡೋದು ಏನು ಎಂತಂತ ಹೇಳಿ. ಅದೆಲ್ಲ ಮುಗಿದಾಯಿತು. ಇನ್ನೇನು ನಮ್ಮ ಅತ್ತೆ ನಮ್ಮ ಮನೆಯವರೆಲ್ಲ ಆರಾಮಾಗಿ ಕುತ್ಕೊಂಡಿದ್ರು. ನಮಗೆ ಇನ್ನೇನು ಇದೆಯಲ್ಲ ಅಡುಗೆ ಮನೆ ಡಿಪಾರ್ಟ್ಮೆಂಟ್, ಇನ್ನೇ ದೀಪ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ನಮ್ಮ ನಾದಿನಿ ಬೋಂಡಾದನ್ನ ಎಲ್ಲರೂ ಮಾಡಲಿಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ಲು. ಸಂಜೆ ಸ್ನ್ಯಾಕ್ಸ್ಗೆ ಎಲ್ಲರಿಗೆ ಪಾಸ್ತಾ ಮಾಡಿಕೊಡೋಣ ಅಂತ ಹೇಳಿ ಪಾಸ್ತಾ ಮಾಡ್ತಾಯಿದ್ಲು. ಚೆನ್ನಾಗಿ ಬಂದಿತ್ತು ಪಾಸ್ತಾ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲ ತಿನ್ಕೊಂಡ್ವಿ. ತಿನ್ಕೊಂಡಾದ್ಮೇಲೆ ಅಪ್ಪ ಮಗೊಂದು ಏನೋ ಡಿಸ್ಕಷನ್ ತುಂಬ ನಡೀತಾ ಇತ್ತು ಇಲ್ಲಿ.
ಗೈಸ್, ನಮ್ಮಪ್ಪ ನಮ್ಮ ತಮ್ಮಂಗೆ ದುಡ್ಡು ಕೊಟ್ಟು ವಾಪಸ್ ತಗೊಂಡು ಎಲ್ಲೋ ಕಳ್ಕೊಂಡಿದ್ಯಾ ಅಂತ ಬೈತಿದ್ರು.
ಎಲ್ಲ ಇದು ಕಟ್ಟಲ್ಲ.
ಸೊ ನೋಡಿ, ಇವಾಗ ನಮ್ಮ ಅತ್ತೆ ಬೋಂಡ ಮಾಡ್ತಾ ಇದ್ದಾರೆ ಅನ್ಸುತ್ತೆ, ನೋಡೋಣ. ಇಲ್ಲೇ ಇದ್ದಾರೆ ನೋಡಿ ನಮ್ಮ ಅತ್ತೆ. ಇರ್ಲಿ, ನಮ್ಮ ಅಜ್ಜಿ ಇವಾಗ ನಮ್ಮ ತಾತನ ಗೈಸ್ ಕೊನೆಗೂ ಕೂರ್ಸಿದ್ರು. ನಮ್ಮ ತಮ್ಮನ್ ನೋಡಿ ಗೈಸ್, ಕಿರಿಚ್ತಾ ಇದ್ದಾನೆ, ಮೆಂಟಲ್ ಗೈಸ್. ನೋಡಿ, ಬೋಂಡ ಬಿಟ್ರು, ಬೋಂಡ ಬಿಟ್ರು ಗೈಸ್, ಬೋಂಡ ಬಿಡ್ತಾ ಇದ್ದಾರೆ. ವಾವ್, ಆದ್ರೆ ನಾವು ತಿನ್ಬೇಕು, ಎಣ್ಣೆ ಕಾದಿಲ್ಲ, ಏನ್ ಮಾಡಕ್ಕಾಗುತ್ತೆ?
ಎಣ್ಣೆ ಕಾದಿಲ್ಲ ಆದ್ರೆ.
ಎರಡೇ ಇಲ್ಲ.
ಟವೆಲ್ ನೋಡಿ, ಟವೆಲ್ ಜೊತೆ ಸ್ಯಾರಿ ಇಟ್ಟಿದ್ದಾರೆ. ಯಾಕಂದ್ರೆ ಇಲ್ಲಿ
ಕಾಲ ಹತ್ರ ಟಚ್ ಎಲ್ಲ ಪಟಾಕಿನ ಜಾಡ್ ಸೋದಿದ್ರ ಪಡ್ಡು.
ಪೂಜೆ ಮಾಡ್ತಾರೆ.
ಇಲ್ಲಿ ಬಾರಿ.
ಹಿಂದ್ ಕಟ್ಟನಲ್ಲ ಕಂಬಕ್ಕೆ. ಎರಡು ದಾರ ಕೊಡಿ ಸುಜು.
ಸುಜಾತ, ಎರಡು ಕಂಕಣ ಮಾಡಕ್ಕೆ ಎರಡು ಹೂವ ಎರಡು ಎಲೆ ಕೊಡು.
ಕೊನೆಗೂ ಎಣ್ಣೆ ಕಾದಿ ನಮ್ಮ ಅತ್ತೆ ಬಿಡ್ತಾ ಇದ್ದಾರೆ. Wow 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 wow. ನಮ್ಮಮ್ಮ ಕಂಕಣ ಕಟ್ತಾ ಇದ್ದಾರೆ, ಅದು ಕಟ್ಟಕ್ಕೆ. ನಮ್ಮ ಅತ್ತೆ ಸೀರೆ ಉಡಿಸ್ತಾ ಇದ್ದಾರೆ. ಸೀರೆ ಉಡಿಸ್ತಾ ಇಲ್ಲ, ಇಡ್ತಾ ಇದ್ದಾರೆ, ಇಡ್ತಾ ಇದ್ದಾರೆ,
ಸೀರೆ ಇಡ್ತಾ ಇದ್ದಾರೆ,
ಉಡಿಸ್ತಾ ಇಲ್ಲ. <laughs> ನೋಡಿ, ಈ ಕಂಕಣ ಕಟ್ಟಕ್ಕೆ ಫುಲ್ ರೆಡಿ, ಬಟ್ ಕಟ್ಟಿಲ್ಲ ಇನ್ನ ಅಷ್ಟೆ.
ಅಲ್ಲ ದಾರ ಇರ್ಕ
ಅದು ಬ್ಲೌಸ್ ಪೀಸ್ ಗೈಸ್ ಕಾಣಿಸ್ತಿರೋದು. <laughs> ಸರಿ, ಬಾಯ್ ಬಾಯ್.
ಇಲ್ಲ ತಗೊಳ್ರಿ.
ಈ ಕಡೆ ಬಾಳೆ ಶೃಂಗ ಕಟ್ತಾ ಇದ್ದಾರೆ.
ಸರ ಇಲ್ಲ ಮಕ್ಕಳು.
ಅಲ್ಲಿ ತೊಳೆಯೋಕೆ ಇಟ್ಟಿದ್ದೀನಿ.
ಚೆನ್ನಾಗಿ ತಗ ಇದಾತ್ಲ ಎಲ್ಲ ಫ್ರೀಯಾಗ.
ನೋಡಿ, ನಮ್ಮ ಮನೆಯವ್ರು 1 ರೂಪಾಯಿ ಕೆಲಸ ಇಲ್ಲ, ಆದರೂ ಗೈಡೆನ್ಸ್ ಮಾಡ್ತಾಯಿದ್ರು, ಇದು ಮಾಡಿ ಇದು ಮಾಡಿ ಹೀಗೆ ಮಾಡಿ ಅಂತ ಹೇಳಿ ತಮಾಷೆ ಮಾಡ್ಕೊಂತ ಎಲ್ಲರೂ ಅವತ್ತಿನ ದಿನ ಕಳೆದಿದ್ದು ತುಂಬ ಚೆನ್ನಾಗಿತ್ತು. ನಾದಿನಿ ನಮ್ಮ ಅಣ್ಣ ಬಂದಿರಲಿಲ್ಲ, ಅವರು ಸಂಜೆ ಬರ್ತಾರೆ ಅಂತ ಹೇಳಿದರು. ನಮ್ಮ ಅಳಿಯ ಎಲ್ಲರ ಜೊತೆ ಸೇರಿ ಟೈಮ್ ಪಾಸ್ ಮಾಡಿ ಚೆನ್ನಾಗಿ.
थी कि उन्हें समझ नहीं आ रहा था कि क्या करें, लेकिन तभी कुछ ऐसा हुआ।
ನಮ್ಮ ಮಾಮ ಬಂದಿದ್ದಾರೆ.
ಹಾಗೆ ನಮ್ಮ ಮನೇಲಿ ಪೂಜೆ ಮಾಡಲಿಕ್ಕೆ ಅಂತೆಲ್ಲ ಶುರು ಮಾಡ್ಕೊಂಡ್ರು. ಇನ್ನೇನು ಅವರೇ ಮಾಡಬೇಕಲ್ಲ, ಇರೋದೊಬ್ಬನೇ ಮಗ. ಹಾಗಾಗಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು. ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು ಪೂಜೆ. ನಾವು, ಅಣ್ಣ, ನಮ್ಮ ನಾದಿನಿ, ನಾದಿನಿ ಮಗ, ನಮ್ಮ ಮಕ್ಕಳು, ನಮ್ಮ ಅತ್ತೆ ಎಲ್ಲರ ಜೊತೆ ಸೇರ್ಕೊಂಡು, ನಮ್ಮ ಅತ್ತೆ ಕಡೆ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಪೂಜೆ ಎಲ್ಲ ಮುಗಿದ್ಮೇಲೆ ಇನ್ನೇನು ಆಯ್ತಲ್ಲ ಫೋಟೋಶೂಟ್, ಎಲ್ಲರೂ ಫೋಟೋ ತೆಗೆಸ್ಕೊತಾ ಇದ್ರು. ಫೋಟೋಶೂಟೆಲ್ಲ ಮುಗಿಸ್ಕೊಂಡು ಹೇಳ್ತಾಯಿದ್ರು ನಮ್ಮ ಮನೆಯವರು, ಎಲ್ಲರಿಗೂ ಒಳ್ಳೇದಾಗಲಿ, ಯಾವನು ಕೆಟ್ಟದಾಗೋದು ಬೇಡ ಅಂತ ಹೇಳಿ ಹೇಳ್ತಾಯಿದ್ರು. ಪೂಜೆ ಎಲ್ಲ ಆದಮೇಲೆ ಇನ್ನೇನು ಕೆಲಸ ಏನೂ ಇರಲಿಲ್ಲ, ಎಡೆ ಮಾಡಬೇಕಿತ್ತು. ಎಡೆನೇ ಎಲ್ಲ ಹಾಕಿದ್ಲು ನಮ್ಮ ಪ್ರೇಮ. ಎಡೆ ಎಲ್ಲ ಮುಗಿಸ್ಕೊಂಡ್ವಿ. ಎಡೆ ಎಲ್ಲ ಆದಮೇಲೆ ಇನ್ನೇನು ಊಟ ಮಾಡ್ದಂದು. ಎಲ್ಲ ಬೆಳಗ್ಗೆ ಬಿಡ್ರಿ ಆರ್ತಿ.
ಅಡ್ಬಿಡು.
ಒಳ್ಳೆ ಬುದ್ಧಿ ಕೊಡಪ್ಪ, ಸಿಟ್ಟು ಕಮ್ಮಿ ಮಾಡಪ್ಪ,
ಬರೀ ಒಂದು ಸೂತ್ಬಿಟ್ಟು ಅಡ್ಬಿಡು.
ಆ ಥರ ಕಮ್ಮಿ ಮಾಡಪ್ಪ,
ಹಂಗಾರೆ ಹಾಕಂಗ ಅದು ಒರೇ ನಮ್ಮ ನೀನು ಟೆನ್ಷನ್ ತಗೋಬೇಡ, ಅದು ಏನಾಗಲ್ಲ, ಏನಾಗಲ್ಲ, ಭಯ ಪಡಬೇಡ ಅಷ್ಟೊಂದು.
ಎಲ್ಲ ಮಾಡಪ್ಪ ಅಂತ ಬಿಡಕ್ಕೆ.
ಸಾಷ್ಟಾಂಗ ಹಾಕ್ಬಿಡು, ಕಾಲ್ ಚಾಚಿ.
ಏ ಮಗರ ಈ ಕಡೆ ಮಾಡ್ಸ್ರು. ಪಕ್ಕದ ಇರ್ಬೇಕು ನೋಡು.
ಬಂದರು ಬಂದರು ಮಾವ ಬಂದರು.
ಏನ್ ಬೇಡ್ಕೊಂಡಿಲ್ಲ?
ಆದರ್ಶ ನಿನ್ಗಿಂತನೇ ಹೈಟ್ ಅದನ್ ರವಿಯಪ್ಪ.
ಹೌದು ಬಿಡವ.
ನಿಂತ್ಕೊಳ್ಳ ಆದರ್ಶ, ನಿಮ್ಮ ಮಾವನ ಹತ್ರ ನೋಡೋಣ.
ಲವಂಗ ಹಾಕಿದ್ದೆ.
ಹಾಂ, ಓ, ನಿನಗಿಂತ ಒಂದು ಇಂಚ
ನನಗಿಂತ ಐಟಮ್ ಹೌದು. ನನಗಿಂತ ಐಟಮ್ ನೀವು.
ನೆಕ್ಸ್ಟ್ ಇಯರ್ ಇದು.
ಚರಣಣ್ಣನ ಹೈಟ್ ಅದಾನ ಅವನೀಗ.
ಬಾ ಸಾತ್ವಿಕ್, ಕೈ ಮುಗಿವ್ರಿ. ಓಕೆ, ಮುಗಿಸಿ.
ಎಡೆ ತೋರ್ಸು.
ಹಾಂ, ಏನ್ ಮಾಡಕ್ ಹೋದನ? ಕೈ ಬಿಟ್ರೆ ಲಟ್ ಅಂತದೆ ಕೆಳಗೆ.
ಅಲ್ಲಿ ಹಾಕೋದಾಗಿತ್ತು ಸಾಂಬ್ರಾಣಿ ಹಾಕೋದೆಲ್ಲ.
ಇಟ್ಬಿಡು, ಅಲ್ಲೇ ಇಟ್ಬಿಡು, ದಬಾಕಿಟ್ಟದು.
ತಡೆ.
ಲಟ್ಟ ಪಟಾಕಿ.
ಒಳ್ಳೆ ಐಡಿಯಾ ನೋಡೋದು. ಒಳ್ಳೆ ಐಡಿಯಾ.
ನಮ್ಮ ಅಜ್ಜಿ ಜೊತೆ ಮಾತಾಡ್ತಾ ಮಾಡೋಣ.
ಯೂಸ್ ಮಾಡ.
ಅಡಿಯುತ್ತದು.
ತಡಿಯ, ಒಂದು ಫೋಟೋ ತೆಗಿ.
ಅಲ್ಲ, ಪ್ಲೇಟ್ ಒಳಗಾರ ಇಟ್ಬೇಕು ತಾನೆ ಅದು.
ಕರ್ಗಕತ್ತೆ.
ಇದನ್ನೇ ಎಸ್ಕೊಂಡು ನಾನು ಟೆನ್ಷನ್ ಇಲ್ಲ.
ಅಮ್ಮಕ್ಕ ಬೇರೆದಿಲ್ವಾ ಇದು? ಅದೇ.
ಪ್ಲೇಟ್ ಒಳಗೆ ಹಾಕಿ ಹಚ್ಬೇಕಲ್ಲ, ಕಪ್ಪು ಅಂದ್ಬಿಡ್ತಿಲ್ಲ ಅಂದ್ರೆ.
ಸಾಕು ಸಾಕು ಸಾಕು.
ನೋಡಿ.
ಹಾಂ.
ಬರ್ರಿ ನೀವು, ನಾನು ನಿಮ್ಮ ಫ್ಯಾಮಿಲಿ ನಿಂತು.
ತಲೆ ಮೇಲೆ ಓ ತಲೆ ಮೇಲೆ ಇಟ್ಕೊಂಡ್ರೆ.
ದೀಪದಿಂದ ದೀಪವ ಹಚ್ಚಬೇಕು. ಟಿವಿ ಹತ್ರ ಬೇಡ, ಟಿವಿ ಡಮ್ಮ ಅಂದ್ರೆ ಮಾಡ್ತಿ.
ಅಲ್ಲಿ ಕಂಪ್ಯೂಟರ್ ಟೇಬಲ್ ಒಂದು ಇಡೋದು, ಗಣಪತಿ ಇತ್ತಲ್ಲ ಒಂದು ಟಿವಿ ಟೇಬಲ್ ಒಂದು ಇಡು. ಅಲ್ಲಿ ಒಳಗೈತೆ ಒಂದು.
ಸಿಟ್ ಮಾಡಿದಲ್ಲ, ಅದಕ್ಕೆ ಮುನ್ಸ್ಕೊಂಡು ಕುಂತ್ಲು.
ನಾನೇನಂದ ಫೋನ್ ಕೊಡ್ತಾ ಇಲ್ಲ, ಏನ್ ಮಾಡೋಣ?
ಯಾಕೆ ನನ್ನ ಫೋನಾಗೆ
ಆ ರೂಮಲ್ಲಿ ನೈಟ್ ದೀಪ ಇಡೋ ಥರ ಅದೈತಲ್ಲ.
ಊಟ ಬರಜರಿ ಊಟ ಮಾಡ್ತಿದ್ದಾರೆ. ಊಟ ಊಟ ಅಣ್ಣ ತಂಗಿ ಊಟ ಮಾಡುತ್ತಿದ್ದಾರೆ.
ನಾವು ನೆಕ್ಸ್ಟ್ ಡೇನೇ ಊರಿಗೆ ಹೋಗ್ಬೇಕಾಗಿತ್ತು. ಹಾಗಾಗಿ ಪಕ್ಕದ ಮನೆ ಸಂತು ಬಂದರು. ಸಂತು ನಾವೆಲ್ಲ ಊರಿಗೆ ಹೋಗ್ತಾಯಿದ್ವಿ ನಮ್ಮ ಕಾರಲ್ಲಿ. ಇನ್ನು ನಾನು ತವ್ರ ಮನೆ ಹಬ್ಬಕ್ಕೆ ಅಂತ ಹೇಳಿ ಊರಿಗೆ ಹೋಗೋಕ್ಕೆ ಫುಲ್ ಖುಷಿಯಲ್ಲಿ ರೆಡಿಯಾಗಿ ಹೋಗ್ತಾ ಇದ್ವಿ. ಇನ್ನು ನಾವು ಸಂತೂರು ಮನೆಗೆ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಹಾಗೆ ನೋಡಿ ಇಲ್ಲಿ ಪ್ರಸಾದಂ ಚಿತ್ರದುರ್ಗದ ಹೋಟೆಲಲ್ಲಿ ಟಿಫನ್ ಎಲ್ಲ ತಿನ್ಕೊಂಡು ತುಂಬ ಚೆನ್ನಾಗಿತ್ತು ಟಿಫನ್ ಮಾತ್ರ. ಟಿಫನ್ ಎಲ್ಲ ತಿನ್ಕೊಂಡು ಆಮೇಲೆ ಕಾಸ್ಟ್ ಅಂತೂ ವರ್ತೆ. ಟಿಫನೆಲ್ಲ ನಾವೆಲ್ಲ ದೋಸೆ ತಿನ್ಕೊಂಡ್ವಿ. ನನ್ನ ಮಗನ ನೋಡಿ ಎಲ್ಲಿ ಹೋದರೂ ಒಂದು ತಲಹರಟೆ ಮಾತ್ರ ಕಮ್ಮಿ ಆಗಲ್ಲ. ದೋಸೆ ಎಲ್ಲ ತಿನ್ಕೊಂಡು ಇನ್ನೇನು ನಾವು ಊರ ಕಡೆ ಹೊರಟ್ವಿ. ಹೊರಟ ತಕ್ಷಣ ಸಂತು ನಮ್ಮ ಮನೆಗೆ ಹೋಗ್ಬಿಟ್ಟು ಹೋಗ್ಬಿಡೋಣ ಅಂತ ಹೇಳ್ದೆ. ಆಗ ಸಂತು ಮನೆ ಶಿವಮೊಗ್ಗಕ್ಕೆ ಬಂದ್ವಿ. ಶಿವಮೊಗ್ಗದ ಬಂದು ಅವ್ರ ಮನೇಲಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡ್ಕೊಂಡು, ಹಾಗೆ ನನ್ನ ಸೊಸೆ ಊರೂ ಅಲ್ಲೇ ಹತ್ತಿರ, ಸಿಹಿ ಊರು. ಹಾಗೆ ಸಿಹಿ ರಜ್ಜರ ಮನೆಗೆ ಬಂದ್ವಿ. ಸಿಹಿ ಅವಳನ್ನ ನೋಡಿರಲಿಲ್ಲ, ತುಂಬ ದಿನ ಆಗಿತ್ತು. ಅವಳು ಊರಿಗೆ ಹೋಗಿದ್ಲು. ಹಾಗೆ ಬಂದ್ವಿ. ಅಪ್ಪ ಮಗಳು ಆಚೆ ಕಡೆನೇ ನಿಂತು welcome ಮಾಡ್ತಾಯಿದ್ರು. ಅವಳನ್ನ ಸ್ವಲ್ಪ ಮಾತಾಡ್ಸ್ಕೊಂಡ್ವಿ. ಮಾತಾಡ್ಸ್ಕೊಂಡು ನೋಡಿ ನಾವು ಹೋದ ತಕ್ಷಣ ಫುಲ್ಲು ಖುಷಿ ಅವಳಿಗೆ. ನಮ್ಮ ಮನೆಯವ್ರ ಕಂಡ್ರಂತೂ ತುಂಬ ಅಂದ್ರೆ ತುಂಬ ಇಷ್ಟ ಅವಳಿಗೆ.
ಅಲ್ಲಿ ಅದೇ ನಾನು ಹೇಳ್ದೆ ನಿಂಗೆ ಹೋಗು ಅಂತ.
ಹ್ಞೂ, ಊಟ ಒಟ್ಟಿಗೆ.
ಆ ಹೋಟ್ಲಿಗೆ ಕರ್ಕೊಂಡಿದ್ನ, ದೋಸೆ, ಇಡ್ಲಿ, ಪಲಾವು ಎಲ್ಲ ಆಯ್ತು.
ಬರ್ತಾಳನ ಕೇಳು ಬೆಂಗಳೂರಿಗೆ.
ಪುಟ ಹ್ಯಾಪಿ ಬರ್ಡೇ ಅಮ್ಮು ಹೇಳು. ಅಮ್ಮ, ಹ್ಯಾಪಿ ಬರ್ಡೇ ಅಮ್ಮು.
ಆಕಿ ತಿನ್ನಕ್ಕೆ ಇಸ್ಕೊಂತಾಳೆ.
ಸಾತಣ್ಣಗೆ ಎಲ್ಲಿದ್ದಾನೆ ಸಾತಣ್ಣ?
ಸಾತ್ವಿಕ್ ಎಲ್ಲದಾನ?
ಅಲ್ಲ, ಮಕ್ಳು ಮಕ್ಳು ಎಲ್ಲಾರು ಮಕ್ಳು.
ಹೆಂಗ್ ಕೊಡ್ತದ ನೋಡು.
ನಂಗೆ ಸಪ್ಪಂಗೆ.
ಕೊಡಲ್ಲ.
ಸಂಪಪ್ಪ.
ಸೀಬಿಡು.
ಮುಖ ನೋಡಲ್ಲ ಹೆಂಗ್ ಮಾಡ್ಕೊಂಡದ್ದು ಬರ್ತೀಯಾ?
ನೋಡೋದು ಬಗ್ಗೆ.
ಬರಲ್ಲ.
ಇನ್ನೇನು ಅದೆಲ್ಲ ಮುಗಿಸ್ಕೊಂಡು ಚಿಕ್ಕ ಜೋಗಳ್ಳಿ ಬಂದ್ವಿ ನಾವು. ನಮ್ಮ ಅತ್ತೆನಲ್ಲೇ ಅಲ್ಲಿ ಇರಿಸ್ಬಿಟ್ಟು ನಾವು ನಮ್ಮೂರಿಗೆ ಹೋಗೋಣ ಅಂತ ಹೇಳಿ ಚಿಕ್ಕ ಜೋಗಳ್ಳಿಗೆ ಬಂದ್ವಿ. ಇವತ್ತು ಅಲ್ಲೇ ಹಾಲ್ಟ್ ಆದ್ವಿ ಚಿಕ್ಕ ಜೋಗಳ್ಳಿಯಲ್ಲೇ ನಾವು. ಮತ್ತು ಬಹುಶಃ ಅವ್ರು ನಮ್ಮ ಜೊತೆನೇ ಇದ್ರಲ್ವ, ಹಾಗೆ ಬಂದು ಮನೆ ಕ್ಲೀನಿಂಗ್ ಎಲ್ಲ ಇತ್ತು. ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಇನ್ನೇನಲ್ಲಿ ಒಬ್ಬ ರಿಲೇಷನ್ ಮನೆಗೆ ಹೋಗ್ಬೇಕಿತ್ತು, ಹೋಗಿ ಬರೋಣ ಅಂತ ಹೇಳಿ ಮಾತಾಡ್ಕೊಂಡ್ವಿ. ಹಾಗೆ ಬೆಳಗ್ಗೆ ಎಲ್ಲ ಫ್ರೆಶ್ ಅಪ್ ಆಗಿ ನಾವು ನಮ್ಮೂರಿಗೆ ಹೋಗೋಣ ಅಂತ ಹೇಳಿ ರೆಡಿ ಆದ್ವಿ. ತಿಂಡಿ ಉಪ್ಪಿಟ್ಟು ಮಾಡಿದರು, ಉಪ್ಪಿಟ್ಟೆಲ್ಲ ತಿನ್ಕೊಂಡ್ವಿ. ನೋಡಿ ನನ್ನ ಮಕ್ಕಳು ಇಲ್ಲಿ ಬಂದ್ರೆ ಅವ್ನಿಗೆ ಸಖತ್ ಖುಷಿ, ಜೋಕಾಲಿ ಎಲ್ಲ ಕಟ್ಸ್ಕೊಂಡು ಎಂಜಾಯ್ ಮಾಡ್ತಾ ಇದ್ದ. ಹಾಗೆ ಅದೆಲ್ಲ ಎಂಜಾಯ್ ಎಲ್ಲ ಮಾಡ್ಕೊಂಡಾದ್ಮೇಲೆ ನಮ್ಮ ಅತ್ತೆ ಬೆಳಗ್ಗೆ ಉಪ್ಪಿಟ್ಟು ಮಾಡ್ತಾಯಿದ್ರು. ಉಪ್ಪಿಟ್ಟೆಲ್ಲ ತಿನ್ಕೊಂಡ್ವಿ. ಉಪ್ಪಿಟ್ಟೆಲ್ಲ ತಿನ್ಕೊಂಡು ಇನ್ನೇನು ನಮ್ಮ ಊರ ಕಡೆ ಹೊರಡೋಣ ಅಂತ ಹೇಳಿ ನಮ್ಮ ಮನೆಯವರು ಬಟ್ಟೆ ತಗೊತಾಯಿದ್ರು ರೆಡಿ ಆಗಲಿಕ್ಕೆ ಅಂತ ಹೇಳಿ. ಏನೋ ನಮ್ಮೂರಿಗೆ ನಾವು ಹೋಗ್ತೀವಿ ಅಂದರೆ ತುಂಬ ಖುಷಿ ಅಲ್ವಾ. ತುಂಬ ದಿನ ಆಗಿತ್ತು ನನ್ನ ತವ್ರ ಮನೆಗೆ ಹೋಗಿರಲಿಲ್ಲ, ಹಾಗಾಗಿ ಹೋಗೋಣ ಅಂತ ಹೇಳಿ ರೆಡಿಯಾಗಿದ್ವಿ. ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್.